ನಿಮ್ಮನ್ನು ನೀವೇನು ಡಿಫೈನ್ ಮಾಡ್ಕೊಳ್ತೀರಾ?
ನಾನು ಹುಟ್ಟು ತಲೆ ಹರಟೆ.
ಹಂಗಿದ್ರೆ ಗುರುಗಳೇ, ನಾನು ತರಲೆ ಪ್ರಶ್ನೆ ಕೇಳ್ತಿದ್ದೀನ?
ತಲೆಯಲ್ಲಿ ಹಚ್ಚಿದ ದೀಪ ನಿನ್ನನ್ನು ಕೊನೆ ತನಕ ಬೆಳಗ್ತದೆ. ನಾವು ಕಂಡವರ ಅಭಿಮಾನಿ ಆಗಿದ್ದಲ್ಲ ಇವತ್ತಿನ ತನಕ. ಡೈಲಾಗ್ ಮತ್ತು ಕಾಪಿರೈಟ್ ಆಯ್ತು, ಅದು ಬೇರೆ. ನಾವು ಯಾರನ್ನೂ ಒಳಗಿಂದ ಪ್ರೀತಿಸಿಲ್ಲ. ಇಬ್ಬರು ಸತ್ರು ಹೆಣನಿ.
ಈಗ ಆ ಕಡೆ ಪಕ್ಷ ಇಂಥದ್ದೊಂದು ಎಪಿಸೋಡ್ ನಿಮ್ಮ ಜೊತೆ ಕೂತಾಗ ನೋಡ್ತಾ ಇರುವಂಥವ್ರು Seenu Jothe Some Maathalli, ಹೌದು ನಾನು ಒಂದಷ್ಟು ಈ ವಿಚಾರಗಳನ್ನು ತಿಳ್ಕೊಳ್ಬೇಕು, ಈ ಅವಧೂತ ತತ್ವಗಳನ್ನು ಬರೀ ನಾನು ಗೂಗಲ್ ಮಾಡಲ್ಲ, ಅದರ ನೇರವಾಗಿ ಗುರುಮುಖೇನ ಕಲಿಬೇಕು, ಅಥವಾ ಅದಕ್ಕೊಂದೇನಾದರೂ ಅಧ್ಯಯನ ಇದೆಯಾ ಅಂತ ಕೇಳಿದ್ರೆ ಅವ್ರಿಗೇನು ಹೇಳ್ತೀರಿ?
ಅಧ್ಯಯನ ಏನಿಲ್ಲ, ದೇಹವನ್ನರಿಯುವ ವಿದ್ಯೆ ಅನಾಟಮಿ, ಮನಸ್ಸನ್ನರಿಯುವ ವಿದ್ಯೆ ಸೈಕಾಲಜಿ, ಬುದ್ಧಿಯನ್ನು ತಿಳಿಯುವ ವಿದ್ಯೆ ನ್ಯೂರಾಲಜಿ, ದಾಟುವ ಸ್ವಲ್ಪ ಇನ್ನೊಂದು ಅದೆರಡು ಆಯ್ತಲ್ಲ ಇಲ್ಲಿ.
ಹ್ಞೂ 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 ಹೌದು.
ಚಿತ್ತವನ್ನು ಅಳಿಯೋ ಅರಿಯೋ ವಿದ್ಯೆ ಒಂದಿದೆ, ಅದನ್ನು ಬಿಡುವ.
ಹ್ಞೂ ಹ್ಞೂ
ಅದರ ಆಚೆ ಒಂದು ಬೆಳಕಿದೆಯಲ್ಲ, ಇದಿಷ್ಟನ್ನು ಆಡಿಸ್ತಾ ಇರೋ ಒಂದು ವಿದ್ಯೆ, ಅದನ್ನು ಅರಿಯುವ ವಿದ್ಯೆ ಮೌನದ ಭಾಷೆ.
ಹ್ಞೂ ಹ್ಞೂ
ಅದು ಸುಮ್ಮನೆ ಕೂತ್ರೆ ಆಧ್ಯಾತ್ಮ, ನಿಜವಾದ ಆಧ್ಯಾತ್ಮಕ್ಕೆ ಜನ ಬೇಡ, ಧನವೂ ಬೇಡ.
ಹ್ಞೂ ಹ್ಞೂ ಹ್ಞೂ
ರಮಣರು ಕೂತ್ರಲ್ಲ, ನಾನು ಯಾರು, ನನ್ನ ಜನ್ಮದ ರಹಸ್ಯನು ಕೂತ್ಕೋ.
ಹೌದು. ಹ್ಞೂ ಹ್ಞೂ
ರಮಣರಿಗೆ ಊಟ ಬರಲಿಲ್ವ? ನಮ್ಮ ಹುಡುಗರು ಹೇಳೋದು ಅಲ್ಲಿ ಕೂತ್ರೆ ಊಟ, ರಮಣರಿಗೆ ಊಟ ಬಂತ ಇಲ್ಲ? ಬಂತು.
ಹ್ಞೂ ಬಂತು.
ಹಾಂ, ತುಕಾರಾಮರಿಗೆ ಊಟ ಬಂತ ಇಲ್ವಾ?
ಹ್ಞೂ
ಬಂತು. ಚಂದ್ರಶೇಖರ ಭಾರತಿಗಳ ಪೀಠ ಬಿಟ್ಟು ಕೂತಾಗ ವ್ಯವಸ್ಥೆ ಬಂತ ಇಲ್ವಾ? ಪ್ರಕೃತಿ ಮಾಡ್ತಾಳೆ. ಬುದ್ಧನಿಗೆ ವ್ಯವಸ್ಥೆ ಬಂತಲ್ಲ. ಇವರೊಂದು ಒಂದು ಹತ್ತು ಸಾವಿರ ರೂಪಾಯಿ ಕೆಲಸ ತ್ಯಾಗ ಮಾಡಲಿಕ್ಕೆ ಇವರೆಲ್ಲ ಅಳೋದು.
ಹ್ಞೂ
ಬುದ್ಧ ಎಂಥದ್ದು ತ್ಯಾಗ ಮಾಡಿದ್ದು?
ಹೌದಲ್ಲ, ಚಕ್ರವರ್ತಿ.
ಚಕ್ರವರ್ತಿ ಕಾಲಲ್ಲೊದ್ದ ಅಲ್ಲಮ್ಮ, ಅಕ್ಕ ಮಹಾದೇವಿ ರಾಣಿ, ಅವರೆಲ್ಲ ಮಾಡಿದ ತ್ಯಾಗದ ಮುಂದೆ ಇವ್ರದೆಲ್ಲ ಏನೂ ತ್ಯಾಗ ಅಲ್ಲ.
ಹೌದು ಹೌದು.
ಇಲ್ಲೊಂದು ನಾಲ್ಕು ದಿನ ಬದನೆಕಾಯಿ ಬಿಟ್ಟರೆ ಹೇಳೋದು ಒಂದು ಸಾಧನೆ ಅಂತ.
ಹ್ಞೂ
ಇವತ್ತು ನುಗ್ಗೆಕಾಯಿ ಬಿಟ್ಟಿದ್ದೀನಿ, ಕಾಶಿಗೆ ಹೋಗಿ ಬದನೆ ನಾ ಹೇಳಿ ಬಿಡುದಾರೆ ನಿನ್ನ ಹೆಂಡ್ತಿ ಬಿಡು ನೋಡು ಒಂದಿನ ಅಂತ ಆಗ್ತದೆ.
<laughs>
Is it possible? A T M ಇಲ್ಲದೆ ಬದುಕು ನೋಡು.
ಹ್ಞೂ
ಒಂದು ದಿನ ಕೊರೋನಾದಲ್ಲಿ ಎಲ್ಲರ ಹಣೆ ಬರವು ಗೊತ್ತಾಗಿದೆ, ಸುಮ್ಮನೆ ಕೂರಕ್ಕಾಗಲ್ಲ ನಮ್ಮ ಜನಕ್ಕೆ ಅಂತ. ಹ್ಞೂ ಅಲ್ವಾ?
ಹೌದು ಗುರುಗಳೇ, ನಿಜ.
ಏನೋ ಒಂದು ಮಾಡಬೇಕು ಅವ್ರಿಗೆ, ಏನು ಮಾಡಬೇಕು ಗೊತ್ತಿಲ್ಲ.
ಹ್ಞೂ
ಅದು ಗೈಡ್ ಮಾಡಬೇಕಾಗಿದ್ದ ಅಪ್ಪ ಅಮ್ಮ ಅವ್ರಿಗೆ ಬೋರ್ ಹೊಡೆದು ಮಕ್ಕಳನ್ನು ಬೋರ್ಡಿಂಗಲ್ಲಿ ಬಿಟ್ಟಿದ್ದಾರೆ.
ಹ್ಞೂ
ಮತ್ತು ಅವ್ರಿಗೆ ಸಂಸ್ಕಾರ ಕೊಡೋರು ಯಾರು? ಮೈನ್ ಫಾಲ್ಟ್ ಎಜುಕೇಷನ್ದು.
ಹೌದು.
ನನಗೆಲ್ಲ ಸ್ವಲ್ಪ ಸಿಕ್ಕಿದೆ ಅಂದರೆ ಅಲ್ಲಿ ನನ್ನ ಅಜ್ಜ ಅಜ್ಜಿ ಎಲ್ಲರ ಪಾತ್ರವೂ ಉಂಟು.
ಹ್ಞೂ
ಫಸ್ಟು ಗುರುಗಳು ಅವರು, ನಮ್ಮ ಅಪ್ಪನ ಅಮ್ಮ, ನನ್ನ ಅಮ್ಮನಮ್ಮ.
ಹ್ಞೂ ಆದರೆ
ಒಬ್ಬಳು ಕೈ ಹಿಡಿದು ದೇವಸ್ಥಾನ ಕರ್ಕೊಂಡೋದ್ಲು, ಒಬ್ಬಳು ಕೈ ಹಿಡಿದು ಕೃಷಿಯನ್ನು ಹೇಳಿಕೊಟ್ಲು. ಒಂದು ಅನ್ನದ ಯಜ್ಞ, ಇನ್ನೊಂದು ಜ್ಞಾನ ಯಜ್ಞ, ಮುಗೀತಲ್ಲ.
ಜ್ಞಾನಯಜ್ಞ.
ಎರಡು ಯಜ್ಞ ಆಯಿತು, ಸ್ವಲ್ಪ ತಾಕ್ತಿದ್ದಕ್ಕೆ.
ಸೊ ನಿಮ್ಮ ಒಳಗಡೆನೆ ಗೊತ್ತಿಲ್ಲದಂಗೆ ಉಳುವಿಕೆ ಆಯಿತು.
ಹೌದು, ಅಜ್ಜಿ ಮಾಡಿದ್ದದ್ದು.
ಹ್ಞೂ
ಒಬ್ಬರು ಮಲಹಾನಿಕೇಶ್ವರ ಬೆಟ್ಟಕ್ಕೆ ಕರ್ಕೊಂಡು ಹೋದ್ಲು ನಾರಾಯಣಿ ಅಮ್ಮ, ಇನ್ನೊಬ್ಳು ಗದ್ದೆಯಲ್ಲಿ ಭತ್ತ ಬೆಳೆಯುವುದು ಹೇಗೆ ಹೇಳ್ಕೊಟ್ಲು ಗೌರಿ, ಅಲ್ವಾ?
ಹ್ಞೂ
ಎರಡು, ಒಂದು ಲಕ್ಷ್ಮಿ ಹೆಸರು, ಇನ್ನೊಂದು ಪಾರ್ವತಿ ಹೆಸರು ಆಯ್ತಲ್ಲಿ ತ್ರಿಶಕ್ತಿ. ಸರಸ್ವತಿ ನಮ್ಮೂರಲ್ಲೇ ಇದ್ಲು, ಶಾರದಾಂಬ.
ನೋಡಿ, ನೀವು ಇಷ್ಟೆಲ್ಲ ವಿಚಾರಗಳು ಹೇಳಬೇಕಾದ್ರೆ <clears throat> ತುಂಬ ಜನರು ನನ್ನನ್ನು ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ನೋಡಿದಾಗ ನೀವು ವಿನಯ್ ಗುರೂಜಿಯವ್ರನ್ನ ಆಗಿಂದಾಗೆ ಭೇಟಿ ಮಾಡ್ತಿರ್ತೀರಾ. ನೋಡಿ, ನನಗೆ ಯಾವಾಗಲೂ ಅನ್ಸತ್ತೆ ಕವಿರತ್ನ ಕಾಳಿದಾಸ ಸಿನಿಮಾ ನೋಡಿದಾಗ ಹಾಗೆ ವಿನಯ್ ಗುರೂಜಿಗಿನೂ ಈ ಥರ ಎಲ್ಲ ಜ್ಞಾನ ಭಂಡಾರ ಯಾವತ್ತೋ ಕಾಳಿ ಮಾತೆ ಬಂದು ಅವ್ರ ನಾಲ್ಗೆ ಮೇಲೆ ಓಂಕಾರ ಬರಲ್ಲ ಅಂತ.
ಹ್ಞೂ ಆಗ್ಬೋದು, ಹೇಳೋಕ್ಕೆ ಆಗೋದಿಲ್ಲ.
ಹೌದಾ ಗುರುಗಳೇ?
ಒಂದು
ಹಾಂ
ನೋಡು, ನನ್ನ ಹತ್ರ ಏನೆಲ್ಲ ಇದೆ ಅದು ಅವನು ಕೊಟ್ಟ ಭಿಕ್ಷೆ ಅನ್ನೋ ಜ್ಞಾನ ಉಂಟಷ್ಟೆ.
ಹಾಂ
ಹಾಗಾಗಿ ನೀವು ಗುರುಗಳಂದರೆ ನಾನೇನು ಹೇಳಲಿ ಅಂತ ನಂಗೆ ಅರ್ಥ ಆಗಲ್ಲ, ಪೆಚ್ಚಾಗಿ ಸುಮ್ಮನೆ ಆಗ್ತೇನೆ. ಯಾಕೆ ಒಪ್ಪದ್ದೊಂದು ಶಬ್ದ ಅಲ್ಲ, ಮತ್ತೆ ಯಾಕೆ ಮಾತಾಡ್ತಿದ್ದೀರಿ? ನನ್ನ ಗುರುಗಳು ಮಾತಾಡಬೇಕು ಅಂತ ಹೇಳಿದರು, ನಾನು ಕೇಳಿದ್ದೆ. ಈಗ ನಾನು ಹುಟ್ಟು ತಲೆ ಹರಟೆ, ಇದರ ಪಾಸ್ಟು ಬ್ಯಾಕ್ಗ್ರೌಂಡ್ ಯಾವುದೂ ಸರಿ ಇಲ್ಲ, ನೀವು ಹೋಗಿ ಈ ಕೆಲಸ ಮಾಡಿ ಅಂದರೆ ನಾನೇ ಕೇಳಿದೆ, ನನಗೆ ನಗು ಬರುತ್ತೆ.
ಹ್ಞೂ ಹಾಂ ಹಾಂ
ಆವಾಗ ವೆಂಕಟಾಚಲಯ್ಯ ಒಂದು ಹೇಳಿದರು, ನೋಡು ನಿನ್ನ ಹತ್ರ ಸತ್ಯವನ್ನು ಒಪ್ಪಿಕೊಳ್ಳೋ ತಾಕತ್ತುಂಟು, ಭಗವಂತ ಸತ್ಯನಾರಾಯಣ, ನೀನು ಸುಳ್ಳು ಹೇಳಲಿಲ್ಲ, ನೀನು ನನ್ನ ಹತ್ರ ಎಲ್ಲವೂ ಹೇಳಿದೆ, ಹಾಗಾಗಿ ನೀನು ಈ ಕೆಲಸ ಮಾಡು.
ಹ್ಞೂ ಹ್ಞೂ
ಆಮೇಲೆ ಅವ್ರು ಹೇಳಿದ್ರು, ಸತ್ಯಂ ಅನಂತಂ ಬ್ರಹ್ಮ, ಸತ್ಯವನ್ನು ಆಚರಣೆ ಮಾಡು, ಸತ್ಯವನ್ನೇ ನುಡಿ, ಸತ್ಯವನ್ನೇ ನಡಿ, ನಿಮಗೆ ಅನಂತ ಏನು ಗೊತ್ತಾಗುತ್ತೆ, ಅನಂತತೆ ಸತ್ಯದ, infinite, and you will get ಆನಂದ.
ಹ್ಞೂ
ಮುಗೀತಲ್ಲ. ನನ್ನ ಹತ್ರ ಇರೋ ನಗು ನಾಟಕೀಯ ನಗು ಅಲ್ಲ, ಇದಕ್ಕೊಂದು ಸತ್ಯ ಗೊತ್ತು.
ಸತ್ಯ. ಹೌದು.
ಹಾಂ, ಏನು? I am the first culprit in this world, first ಸತ್ಯ. ಎರಡನೇ ಸತ್ಯ ಗೊತ್ತು, ಈ ಪ್ರಪಂಚದಲ್ಲಿ ಡ್ಯಾನ್ಸ್ ಎಲ್ಲ ಹೊಡೆಯುವುದನ್ನೆಲ್ಲ ನೋಡಿದ್ದೀನಲ್ಲ, ರಾಜಕಾರಣ ನೋಡಿದೆ, ದೊಡ್ಡ ದೊಡ್ಡ ಆಫೀಸರ್ಸು, ದೊಡ್ಡ ನಾಲೆಡ್ಜು, ಏರೋಪ್ಲೇನು, ಸಭೆ ಸಮಾರಂಭ, ಫುಟ್ಪಾತು ಎಲ್ಲವನ್ನು ನೋಡಿದಾಗ ನಂಗೆ ಅನಿಸಿದ್ದು ಯಾವುದೂ ಇಲ್ಲಿ ಪರ್ಮನೆಂಟ್ ಇಲ್ಲ, ಇವರು ಯಾಕೆ ಒದ್ದಾಡ್ತಾ ಇದ್ದಾರೆ?
ಹ್ಞೂ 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 ಹ್ಞೂ
ಪರ್ಮನೆಂಟ್ ಇರೋದಕ್ಕೆ ಒದ್ದಾಡಿ.
ಹ್ಞೂ
ಶವದಿಂದ ಹೋದರೆ ಶಿವ ಸಿಗನಾರ, ಶವ ದಾಟಿ ನೋಡಿದರೆ ಶಿವ ಸಿಗ್ತಾನೆ. ನಾನು ಹೇಳೋದು, ನೀವು ಹೋಗಿ ಎಲ್ಲರ ಹತ್ರ ಈಲ್ಡಾಗೋ ಬದಲು ಆ ಪರಬ್ರಹ್ಮನ ಹತ್ರ ಈಲ್ಡಾದರೆ ಯಾರ ಹತ್ರ ಈಲ್ಡಾಗೋದು ಬೇಡ ಅಲ್ಲ. ನಾವು ತಿರುಪತಿಗೆ ಹುಟ್ಟಿದ ಹಬ್ಬಕ್ಕೆ ಹೋಗ್ತಾ ಹೇಳ್ತಾ ಇರುತ್ತೆ, ಎಲ್ಲರ ಅಪ್ಪ ಒಬ್ಬ ಇದ್ದಾನೆ, ಅವನ ಕಾಲು ಗಟ್ಟಿ ಹಿಡಿ, ಯಾರ ಕಾಲು ಹಿಡಿಯೋದು ಬೇಡ.
ಹ್ಞೂ ಹೌದು.
ಮತ್ತೆ ನೋಡಿ, ಪ್ರಧಾನಿ ಆಗ್ಬೇಕಾದ್ರೆ ಮೋದಿಯಲ್ಲಿ ಕಾಲು ಹಿಡಿಯೋದಿಲ್ವ ದೇವರದ್ದು?
ಹ್ಞೂ ಹ್ಞೂ
ಹಿಡಿತಾನೆ.
ಹೌದು
ಅಲ್ಲಿ ಪಿ ಸಿ ಎಮ್ ಆದವರೆಲ್ಲ ಅಲ್ಲಿ ಓಡೋಗಿ ನಿಂತಿರ್ತಾರೆ, ಇಲ್ಲಿ ಟಿಕೆಟ್ ಸಿಕ್ಕಿಲ್ಲ ಅಂದ್ರೆ ಅಲ್ಲಿ ನಿಂತಿರ್ತಾರೆ, ಇಲ್ಲೇನೇ ಸಮಸ್ಯೆ ಕೋರ್ಟ್ ಕೇಸ್ ಆದರೂ ಅಲ್ಲಿ ನಿಂತಿರ್ತಾರೆ, ಡಾನು ನಿಂತಿರ್ತಾನೆ, ಆಫೀಸರು ನಿಂತಿರ್ತಾನೆ, ಕಳ್ಳ ಬೇಲಾಗಲಿ ಅಂತಲೂ ಗೋವಿಂದನ ಹತ್ರ ನಿಂತಿರ್ತಾನೆ, ಇಂಡಸ್ಟ್ರಿಯವರು ಮೂವಿ ಸಿಗಲಿ ಅಂತ ನಿಂತಿರ್ತಾರೆ.
ಹೌದು. ಹ್ಞೂ ಹೌದು. ಹ್ಞೂ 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 ಹೌದು ಹೌದು.
ಅವರೇ ಜಾಸ್ತಿ ಅಲ್ಲೆಲ್ಲ. ಅಲ್ಲಿ ಖುಷಿಯಲ್ಲಿರೋದು ಅಲ್ಲಿ ಟೀ ಮಾರವನು, ಇವರೆಲ್ಲ ನಿಲ್ಲೋದ್ರಿಂದ ಅವನಿಗೆ ವ್ಯಾಪಾರ ಆಗ್ತಿರುತ್ತೆ. ಅದನ್ನು ಇದು ನೋಡಿದೆ, ಅವನಿಗೆ ಖುಷಿ, ಇಂಥವರೆಲ್ಲ ನಾಲ್ಕು ಜನ ಬರಲಿ, ಅವರ ಫ್ಯಾನ್ಸು ಬರ್ತಾರೆ ಇಲ್ಲಿ, ನಂದು ಟೀ ಖಾಲಿ ಆಗುತ್ತೆ ಅಂತ.
ಹೌದು ಹೌದು ಗುರುಗಳೇ. ಹ್ಞೂ ಗುರುಗಳೇ, ಅಂದರೆ ನೀವು ಆರಂಭದಿಂದ ಮಾತಾಡಬೇಕಾದ್ರೆ ಹೇಳಿದ್ರಿ, ತಾಯಿ ಒಂದು ಸಮುದಾಯ, ತಂದೆ ಒಂದು ಸಮುದಾಯ, ನಿಮಗೆ ಕೈ ಹಿಡಿದ ದಾರಿ ತೋರಿಸಿದಂಥ ಗುರುಗಳು ಬೇರೆ ಬೇರೆ ರೀತಿಯ ಸಮುದಾಯದವರು. ಇಷ್ಟಾದರೂ ಕೂಡ ನೀವು ಯಾರೇ ನಿಮ್ಮಲ್ಲಿಗೆ ಬಂದರೂ ಕೂಡ ಜಾತ್ಯತೀತವಾಗಿ, ಧರ್ಮಾತೀತವಾಗಿ ಎಲ್ಲರನ್ನೂ ಕೂಡ ಸಾಂತ್ವನದಿಂದ ಅವರಿಗೊಂದಷ್ಟು ವಿಚಾರಗಳನ್ನು ಹೇಳ್ತೀರಾ, ಅವರ ಬದುಕು ಬದಲಾಗತ್ತೆ ನಿಮ್ಮ ಮಾತಿಂದ. ಆದರೆ ವಿನಯ್ ಗುರುಜಿ ಸ್ವತಃ ಆ ಧರ್ಮವೋ ಜಾತಿ ಅಂತ ಇಟ್ಕೊಂಡು ಹೇಳಬೇಕಾದ್ರೆ ನಿಮ್ಮನ್ನು ನೀವೇನು ಡಿಫೈನ್ ಮಾಡ್ಕೊಳ್ತೀರಾ?
ಅದರಲ್ಲಿ ಆ ಹೆಸರು ಇಟ್ಟಿದ್ದಾರೆ, ಗೊತ್ತಿಟ್ಟರೋ ಗೊತ್ತಿಲ್ಲದೆ ಇಟ್ಟರೋ ಗೊತ್ತಿಲ್ಲ, ಆ ಹೆಸರಿಗೆ ತಕ್ಕಾಗ ಬದುಕಬೇಕು ಅಂತುಂಟು ವಿನಯ ಅಲ್ವಾ?
ಹಾಂ, ಹೌದು, ಕರೆಕ್ಟ್.
ಶ್ರ ಯಾರಲ್ಲಿ ವಿನಯ ಅನ್ನೋ ಗುಣ ಇರುತ್ತೋ ಅವನಿಗೆ ಜ್ಞಾನ ಪ್ರಾಪ್ತಿಯಾಗುತ್ತೆ ಅಂತ ಶಾಸ್ತ್ರ ಹೇಳುತ್ತೆ.
ಹ್ಞೂ ಹ್ಞೂ ಹ್ಞೂ
ನಾನು ಕಲಿತೆ ಅನ್ನೋದು ಈಗೋ, ನಾನು ಕಲಿತಾ ಇದ್ದೀನಿ ಎಂದು ಯೂಗೋ.
ಯೋಗ, ವಾಹ್, ಕ್ಯಾ ಬಾತ್.
ನೀ ಕಲಿ ಅಷ್ಟೇ ಅಂತ, ಕಲಿ ನಲಿ. ನಾ ಮಾಡಿದ್ದೀನಿ ಆ ಕೆಲಸನ. ನಾನು ಪ್ರತಿಯೊಬ್ಬರ ಹತ್ರನೂ ಕಲಿತೀನಿ, ಎಲ್ಲ ನನ್ನನ್ನು ಗುರುಗಳು ಅಂದ್ಕೊಳ್ಳುತ್ತೆ, ಅದು ನಾ ಹಾಗೆ ಅಂದ್ಕೊಳ್ಳೋದೇ ಇಲ್ಲ. ನಿನ್ನ ಹತ್ರವೂ ನಾವು ಕಲಿತು, ಎಲ್ಲರ ಹತ್ರ ಕಲಿತೀವಿ. ಪ್ರತಿಯೊಬ್ಬರು ಏನೋ ನಂಗೆ ಹೇಳ್ಕೊಡ್ಲಿಕ್ಕೆ ಬಂದಿದ್ದಾರೆ, ಅವ್ರು ತಿಳ್ಕೊಳ್ಳೋದು ನಾನೇನೋ ಹೇಳ್ತೀನಿ ಅಂತ.
ಹಾಂ,
ನಿಜವಾಗ್ಲೂ ನೀವು ಹೇಳಿದ್ರಲ್ಲ ಎಷ್ಟೋ ಜನ, ಅವರೆಲ್ಲ ನಂಗೆ ಹೇಳಿಕೊಟ್ಟಿದ್ದು.
ಹ್ಞೂ
ಯಾವಾಗ ಕಲಿಯೋ ಬುದ್ಧಿ ಇರುತ್ತೋ ಅವನಿಗೆ ಕಲಿ ಪ್ರವೇಶ ಆಗೋದಿಲ್ಲ. ಹ್ಞೂ
ನಿಜ ಗುರುಗಳೇ, ಅಂದರೆ ನಿಮ್ಮ ಪ್ರತಿ ಮಾತುಗಳನ್ನು ನಾವು ಅರ್ಥ ಮಾಡ್ಕೊಳ್ಳೋದಿದೆಯಲ್ಲ,
ಕೊನೆಯ ಒಂದು ಸ್ಟೇಟ್ಮೆಂಟಲ್ಲಿ ಹೇಳಿದರೆ ನಾನೊಂದು ಕನ್ನಡಿ ಅಷ್ಟೆ.
ವಾ.
ಆ ಕನ್ನಡಿ ನೀವು ಹೆಂಗೆ ನೋಡ್ತೀರೋ ನೀವು ಹಾಗೆ ಕಾಣ್ತೀರಿ.
ಹ್ಞೂ
ಕನ್ನಡಿದು ಯಾವ ತಪ್ಪು ಇಲ್ಲ. ಕನ್ನಡಿ ಯಾವ ಜಾತಿಯದ್ದು ಅಲ್ಲ, ಯಾರೋ ಮಾಡಿ ಇಟ್ಟಿದ್ದಾನೆ ಈ ಕನ್ನಡಿಯನ್ನು. ಇದರೊಳಗೆ ಒಬ್ಬ ಬಂದು ಈಗ ನೋಡ್ತಾನೆ, ಬೆಳಗ್ಗೆ ಬರ್ತಾನೆ ಕ್ಯೂರಿಯಾಸಿಟಿಲಿ, ಅವನಿಗೆ ಕ್ಯೂರಿಯಾಸಿಟಿಯ ಉತ್ತರ ಸಿಗ್ತದೆ ನನಗೆ.
ಹೌದು ಹೌದು ಹೌದು.
ಒಬ್ಬ ಜ್ಞಾನದ ಹಿಡ್ಕೊಂಡು ಬರ್ತಾನೆ, ಅವನಿಗೆ ಜ್ಞಾನದ ಉತ್ತರ ಸಿಗ್ತದೆ.
ಹ್ಞೂ ಹ್ಞೂ
ಒಬ್ಬ ಇದೊಂದು ಕಂಪ್ಯಾಷನ್ ಅಂದ್ಕೊಂಡು ಬರ್ತಾನೆ, ಪಕ್ಕ ಕಂಪ್ಯಾಷನ್ ಸಿಗ್ತದೆ ಅವನಿಗೆ.
ಹ್ಞೂ
ಒಬ್ಬ ತಲೆಹರಟೆ ಪ್ರಶ್ನೆ, ಅವನಿಗೆ ಪಕ್ಕ ನಮ್ಮದು ತಲೆಹರಟೆ ಉತ್ತರವೂ ಸಿಗ್ತದೆ. ಅದು ಹೇಗೆ? ನೀನು ಅದಕ್ಕೆ for every action there is equal and opposite reaction. ಅದೇ ನಾನು
ರಿಯಾಕ್ಷನ್, ಹೌದು. ಹಂಗಿದ್ರೆ ಗುರುಗಳೇ, ನಾನು ತರಲೆ ಪ್ರಶ್ನೆ ಕೇಳ್ತಿದ್ದೀನ?
ಹಾಗಂತ ನಾನು ನಿಮಗೆ ನೀ ಕೇಳಿದ್ದಕ್ಕೆ ಹೇಳಿದ್ದು ನೋಡು, ನನ್ನ ಜೀವನದಲ್ಲಿ ವೇಸ್ಟ್ ಅನ್ನೋ ಪದ ಇಲ್ಲ.
ಹಾಂ
ನೀವು ಸುಮ್ಮನೆ ಅದೆಲ್ಲ ತಿಳ್ಕೊಳ್ಳೋದು. ಈಗ ಒಬ್ಬ ನಮ್ಮನ್ನು ಬಾಯಿ ಬಂದಂಗೆ ಬೈತಾನೆ, ಅವನು ವೇಸ್ಟ್, ಅವ ಬೈದಿದ್ದಕ್ಕೆ ಇವ ಬೆಳೆದ.
ಹಾಂ
ಯಾರೋ ಒಬ್ಬ ಬಂದು ನನ್ನ ಟ್ರಿಗ್ ಮಾಡಬೇಕು.
ಹ್ಞೂ
ದೊಡ್ಡ ದೊಡ್ಡ ಆಫೀಸರ್ಸ್ಗಳನ್ನು ಹೋಗಿ ಕೇಳಿ, ಒಬ್ಬ ಟ್ರಿಗ್ ಮಾಡಿರ್ತಾನೆ.
ಹ್ಞೂ ನಿಜ ಗುರುಗಳೇ, ಹೌದು ಹೌದು.
ತೊಂಬತ್ತು ಭಾಗ ಈ I P S, I A S. ನಮ್ಮ ಮೊನ್ನೆ ನಮ್ಮ ಡಿ ಸಿ ಕುಮಾರ್ ಅವರನ್ನು ಮಂಡ್ಯದಲ್ಲಿ ಮಾತಾಡಿಸ್ತಾ ಇತ್ತು.
ಹ್ಞೂ
ಅವ್ರು ಹೇಳಿದರು, ಹತ್ತನೇ ಕ್ಲಾಸಿಗೆ ನಾನು ಪೇಪರೆಲ್ಲ ಹಾಕಿ ಎಕ್ಸಾಮ್ ಬರೆದೆ.
ಓಹೋ.
ನಾನು ಹೇಳಿದೆ, ಅದನ್ನೊಂದು ಬುಕ್ಕಾರು ಬರೀರಿ ಕುಮಾರ್ ಅಂತ. ಯಾಕೆ ಸುಮಾರು ಜನರ ತಲೆಯಲ್ಲಿದೆ ದುಡ್ಡಿದ್ದವ್ರು ಮಾತ್ರ I A S pass ಮಾಡೋದು ಅಂತ.
ಹ್ಞೂ
ಆ ಭ್ರಾಂತತ್ಲೆಗೆ ಹೋಗಲಿ
ನಿಜ ನಿಜ, ಹೌದು ಗುರುಗಳೇ, ಹೌದು.
ಅಲ್ವಾ? ನಮಗೆ ಅನ್ನಿಸ್ತು ಅವ್ರು ತಿಳ್ಕೊಂಡ್ರು ನಾನು ಗುರುಗಳು ಅಂತ. ಎಲ್ಲಿ ನಾವು ಲೆಕ್ಕಕ್ಕೆ ಇಲ್ಲ ಅವ್ರ ಎದುರುಗಡೆ. ತಂದೆ ಹತ್ರ ಪ್ರತಿಜ್ಞೆ ಮಾಡಿದರೆ ರಾಮನ ಗುಣ ಅದು, ನಾನೇನು ಇಸ್ಕೊಳಲ್ಲ.
ಹ್ಞೂ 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 ಹ್ಞೂ
ಒಬ್ಬರೇ ಪೇಪರ್ ಹಾಕಿ ಅದನ್ನು ಹೇಳ್ತಾರಲ್ಲ ಆಫೀಸರ್ ಆದಮೇಲೆ, ಆ ಗುಣಕ್ಕೇನು ಹೇಳ್ತಿ?
ಹೌದು.
ನಾನು ಲೆಕ್ಕಕ್ಕೂ ಇಲ್ಲ, ಅಂಥವರ ಬೆರಳಿಗೂ ನಾವು ಸಮ ಅಲ್ಲ ನನ್ನ ಲೆಕ್ಕದಲ್ಲಿ. ಹಾಗೆ ಗಾಂಧಿ ಯಾವಾಗಲೂ ಒಂದು ಖುಷಿ ಪಡೋರು ಏನು ಅಂದರೆ ಎಲ್ಲರನ್ನು ದೊಡ್ಡವ್ರು ಮಾಡ್ತಿದ್ರು ಅವರು.
ಹ್ಞೂ.
ಅದನ್ನು ಮಾಡಿ ಈಗ ಆನಂದ ಪಡೋದು ಮಾಡಿ ಅದನ್ನು. ಶತ್ರು ಎಲ್ಲಿದೆ ನಿಮಗೆ ಅವಾಗ?
ಹೌದು.
ಹ್ಞೂ
ತುಂಬ ವಿಚಾರಗಳನ್ನು ಗಮನಿಸಿದಾಗ ಗುರುಗಳೇ, ಒಬ್ಬ ಕಲಾವಿದ ಯಾರೋ ತುಂಬ ಚೆನ್ನಾಗಿ ಸಣ್ಣ ವಯಸ್ಸಿನಲ್ಲಿ ಏನೋ ಮಾಡ್ತಾ ಇದ್ದ ಅಂದರೆ, ಅಥವಾ ಇನ್ಯಾರೋ ತುಂಬ ಅದ್ಭುತವಾಗಿ ಮಾತನಾಡ್ತಾ ಇದ್ದ, ಇನ್ನೇನೋ ಹಾಡ್ತಾ ಇದ್ರು ಅಂತ ಹೇಳಿದಾಗ, ಓ ಮೋಸ್ಟ್ಲಿ ಇವರಿಗೆಲ್ಲೋ ಪೂರ್ವಜನ್ಮದ್ದಿರಬೇಕು, ಈ ಸಂಸ್ಕಾರ ಇನ್ನೂ ಮುಂದುವರೆದಿದೆ ಅಂತ ಹೇಳ್ತಾರೆ. ಹಾಗೆ ನಿಮಗೂ ಹಾಗೆ ಆಗಿದೆಯಾ?
ನನಗೆ ನನಗೆ ಹಿಂದಿನ ಜನ್ಮದೆಲ್ಲ ನಾನು ನಂಬಲ್ಲ.
ನಂಬಲ್ಲ?
Past is waste, history is mystery ಅಲ್ವಾ?
ಹ್ಞೂ. ಹೌದು.
ಹಾಂ, ಅದನ್ನು ಬಿಡುವ. ಈಗೇನಿದೆ ಅದನ್ನು ತಿಳಿ.
ಹ್ಞೂ ಹ್ಞೂ ಹ್ಞೂ
ನಾನು ಈ ಜನ್ಮದಲ್ಲಿ ನಾನೇನೋ ಸಾಧಿಸ್ತೆ ಅಂತ ಏನೂ ಸಾಧಿಸಲಿಲ್ಲ. ನಾ ಪ್ರಪಂಚನ ಪ್ರಾಕ್ಟಿಕಲಿ ನೋಡಿದೆ, ಅದೊಂದು ದೊಡ್ಡ ಸಾಧನೆ ಅಲ್ಲಲ್ಲ
ಹ್ಞೂ ಹ್ಞೂ.
ಅಲ್ವಾ?
ಹೌದು.
ನನಗೂ ಪ್ರಪಂಚಕ್ಕಿರೋ ವ್ಯತ್ಯಾಸ ಏನಂದರೆ, ಮೇಕಪ್ ಮಾಡೋನು ನೀವು ಪಿಕಪ್ ಮಾಡಬೇಕು ಅನ್ನೋ ಯೋಚನೆಯಲ್ಲಿ ಇರ್ತಾನೆ. ಇಲ್ಲಿ ಮೇಕಪ್ಪು ಇಲ್ಲ, ಪಿಕಪ್ಪು ಇಲ್ಲ ಅಲ್ವಾ?
<laughs> ಬರೀ ವೇಕಪ್ಪು.
ಹಾಂ, ವೇಕಪ್ ಸುಮ್ಮನೆ ಇರೋದಷ್ಟೇ. ಆವಾಗ ಬ್ರೇಕಪ್ಪಿಂದಲೇ ಬಿಸಿ ಇಲ್ಲ, ಅಯ್ಯೋ ಮನಸ್ಸು ಡಿಪ್ರೆಸ್ ಆಯಿತು, ಪಡಿಬೇಕು ಅಂತಲೇ ಇಲ್ಬೇ ಇಲ್ಲ ಅಂದಮೇಲೆ ಇನ್ನೇನು ಒದ್ದಾಟ ಏನುಂಟು?
ಹಾಂ. ಹೌದು.
ಹಾಗಾಗಿ ಡೇ ಆ್ಯಂಡ್ ಲೈಟನ್ನು ಮೀರಿದರೆ ಎನ್ ಲೈಟ್.
ಹ್ಞೂ.
ಪಡಿಬೇಕನ್ನವನಿಗೆ ವಾಚ್ ನೋಡ್ತಾನೆ, ಅವನು ಪಿ ಎಸ್ ಹೇಳ್ತಾನೆ ಇಷ್ಟು ಟೈಮ್ ಆಯಿತು ನೀನು ಹೋಗಿ ಮಾಡಬೇಕು. ನಾನು ಅದಕ್ಕೆ ದಿನ ಬೆಳಗ್ಗೆ ನಾನೇ ಅರ್ಜೆನ್ಸಿಲಿಲ್ಲ, ನಿಮಗೇನಪ್ಪ ಅರ್ಜೆಂಟು, ಸ್ವಲ್ಪ ಕಾಯಿ, ಸೊಲ್ಯೂಷನ್ ಉಂಟು.
<laughs> ಹೌದು.
ಪ್ರತಿಯೊಬ್ಬರ ಮನಸ್ಸಿಗೂ ಹೋಮ ಯಜ್ಞ ತಪಸ್ಸೆಲ್ಲ ಉತ್ತರ ಕೊಡೋದು, ಅವನು ಅವನಾಗಿ ಮಾಡೋ ಚಿಂತನೆ. ಹ್ಞೂ ನಾನು ಯಾವಾಗಲೂ ಹೇಳ್ತೀನಿ, ದಿಯಾಕೋ ಬತ್ತಿ ಮತ್ತು ಜಲಾವು, ದಿಮಾರ್ಕಿ ಬತ್ತಿ ಜಲಾವು. ಇದು ಹೋಗ್ತದೆ ಒಂದಿನ ಮಗನೇ ದೀಪ ಹಚ್ಚಿದ್ದು, ತಲೆಯಲ್ಲಿ ಹಚ್ಚಿದ ದೀಪ ನಿನ್ನನ್ನು ಕೊನೆ ತನಕ ಬೆಳಗ್ತದೆ.
<laughs> ಹೌದು. ಬೆಳಗತ್ತೆ.
ನೀನು ಸ್ವ ಅಭಿಮಾನಿ ಆಗು, ಸ್ವಾಭಿಮಾನಿ ಆಗ್ತೀನಿ ಅಂತ.
ಹ್ಞೂ.
ಸ್ವ ಅಂದರೆ ತನ್ನೊಳಗಿರೋ ಅಂತಃಶಕ್ತಿ.
ಹೌದು.
ನಾವು ಕಂಡವರ ಅಭಿಮಾನಿ ಆಗಿದ್ದಲ್ಲ ಇವತ್ತಿನ ತನಕ.
ಹೌದು.
ಆ ಅಭಿಮಾನಿಗೆ ಇನ್ಯಾರೋ ಅಭಿಮಾನಿ ಬೈದರೆ ಶುರು ಕುಸ್ತಿ ಕೋಲಾಟ ಶುರುವಾಯಿತು.
ಹೌದು. ಅಂದರೆ ನನಗೆ ಈಗ ಅಭಿಮಾನಿಗಳ ವಿಚಾರ ಬಿಡಿ ಗುರುಗಳೇ, ನಾವು ನಮ್ಮ ಮನೆಯಲ್ಲಿ ತಂದೆ ತಾಯಿ ಅಥವಾ ನಮ್ಮ ಜೊತೆಗಿದ್ದವ್ರದ್ದು ಬರ್ಡೇಗಳನ್ನು ವಿಶ್ ಮಾಡ್ತೀವೋ ಇಲ್ವೋ ಗೊತ್ತಿಲ್ಲ, ಬಟ್ ಬೇರೆ ಎಲ್ಲಾರ್ದು ವಿಶ್ ಮಾಡಿಕೊಂಡು ಎದೆ ಮೇಲೆ ಟ್ಯಾಟೋ ಹಾಕಿಸ್ಕೊಂಡು ಏನೇನೋ ಮಾಡಿರ್ತೀವಿ.
ಒಂದೇನಕ್ಕೆ ಒಂದೇನೆಂದರೆ ನಮಗೆ ಈ ಮನೇಲಿರೋ ಬರ್ಡೇ ಹತ್ತಿರ ಇದ್ದವರು ಯಾವಾಗಲೂ ಸಸಾರ ಅಂತ.
ಹ್ಞೂ.
ತಾಯಿಯನ್ನು ಕಳ್ಕೊಂಡಾಗ ತಾಯಿ ಬೆಲೆ ಏನು ಗೊತ್ತಾಗ್ತದೆ.
ಹೌದು ಗುರುಗಳೇ.
ಕೊರೋನಾ ಬಂದಾಗ ಕೆಲಸ ಕಳ್ಕೊಂಡಾಗ ಈ ಎಲ್ಲ ಟಾಟಾದವರು ಬರಲಿಲ್ಲ, I T ಅವರಿಗೆ ಫ್ರೆಂಡ್ಸು ಬರಲಿಲ್ಲ, ಪಬ್ಬಿನ ಮಾಲಕರು ನೀನು ದಿನಾ ಬಂದು ನಮಗೆ ಇ ಎಮ್ ಐ ಕಟ್ತಿದ್ಯಪ್ಪ, ಇವತ್ತು ನೀನು ಕಷ್ಟದಲ್ಲಿದ್ದೀಯ, ನಿನ್ನ ಅಕೌಂಟಿಗೆ ಐದು ಸಾವಿರ ಹಾಕ್ತೀನಿ, ಇವನೂ ಬರಲಿಲ್ಲ.
ಹೌದು. ಹೌದು. ಹ್ಞೂ.
ಅಕ್ಕ ಚಿನ್ನ ನೀನಿಲ್ಲ ಅಂತ ಲೋ ಜೀನ್ಸ್ ಹಾಕ್ಕೊಂಡು ಡ್ಯಾನ್ಸ್ ಮಾಡೋರು ಅವತ್ತಿಲ್ಲ.
ಇವನು ಎಷ್ಟು ಕೂಲೆಗೆಟ್ಟು ಬಂದರೂ ಅವನ ಅಮ್ಮ ಹೇಳಿದ ಕೆಲಸ ಹೋದರೆ ಹೋಯಿತು, ತೋಟ ಇದೆ, ಬಾಳೆ ಗಿಡ ಇದೆ, ನಾನು ದೋಸೆ ಮಾಡಾಕ್ತೀನಿ, ತಲೆ ಕೆಡಿಸ್ಕೊಳ್ಬೇಡ ಅಂತ.
ಹ್ಞೂ. ಅಬ್ಬಾ.
ಅದು ಹೇಳಿದ ಹಳ್ಳಿಲಿರೋ ಅಪ್ಪ ಅಮ್ಮ.
ಹೌದು
ಡೆಲ್ಲಿಲಿರೋ ಅಪ್ಪ ಅಮ್ಮ ನೀನು ಅಯ್ಯೋ ನಿನ್ನ ಬದುಕಿನ್ನೇನಾಯಿತು ಅಂತ.
ಹೌದು.
ಅವ್ರಿಗೆ ಇವನು ಚಿಂತೆ ಇಲ್ಲ, ಇವನು ದುಡ್ಕೊಂಬರ್ತಿರೋದೇ ಚಿಂತೆ. ಯಾವ ಜ್ಯೋತಿಷ್ಯರ ಹತ್ರ ಹೋಗೋ ತಾಯಂದ್ರನ್ನು ನಾನು ಗಮನಿಸಿದ್ದೀನಿ ಸಿಟಿಯಲ್ಲಿ, ನನ್ನ ಮಗ ಅಮೇರಿಕ ಹೋಗಲಿ ಅಂತ.
ಹ್ಞೂ. ಹೌದು ಹೌದು ಗುರುಗಳೇ.
ಮಗ ಸುಡುಗಾಡು ಬರ್ಗೆಟ್ಟು ಬರ್ಗರ್ ತಿಂದು ಸತ್ರು ಪರವಾಗಿಲ್ಲ, ಇವಳಿಗೆ ಐದು ಲಕ್ಷ ಬರಬೇಕು, ಐದು ಲಕ್ಷ ಬರಬೇಕು.
ಹ್ಞೂ. <laughs>
ಆದರೆ ಹಳ್ಳಿಲಿರೋ ಅಮ್ಮ ಹೇಳೋದೇನು, ಇಲ್ಲಿಂದ ಚಟ್ನಿ ಪುಡಿ ಕಳಿಸ್ತೀನಿ, ನೀ ದುಡ್ಡು ಕಳಿಸ್ತಿದ್ರು ಸಾಯಿ, ತೊಂದರೆ ಇಲ್ಲ, ಈ ಚಟ್ನಿ ಪುಡಿ ತಿನ್ನು, ಅಂಗಡಿದು ತಿನ್ನಬೇಡ, ಹಾಂ ನಾನು ನಿನಗೆ ಉಪ್ಪಿನಕಾಯಿ ಮನೆಯಿಂದ ಮಾಡಿ ಕಳಿಸಿದ್ದೀನಿ.
ಹೌದು. ಹ್ಞೂ. ನಿಜ. ಹೌದು.
ಆ ಕಾರುಣ್ಯ ಇದೆಯಲ್ಲ, ಅದಕ್ಕೆ ಈ ದರಿದ್ರಗಳು ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ನಾನು ಹೇಳು ಈಗಿನ ಯೂತ್ಸಿಗೆ ಹೇಳು,
ನಿಜ ಗುರುಗಳೇ.
ಹ್ಞೂ ಈ ಸುಖದಿಂದ ಹೋದವನಿಗೆ ಹೇಳ್ತಾರಲ್ಲ ಆ ದಯೆ, ಆ ಕಾರುಣ್ಯ.
ಹೌದು ಹೌದು. ಹ್ಞೂ
ನಾನು ಹೇಳಿದ್ದೆ, you go ಹಳ್ಳಿಲಿರೋ, you will get the innocence. ನೀನು ಸಿಟಿಗೆ ಬಂದು you will get intelligence, ಹಾಳಾಗ್ತೀನಿ ನಿನ್ನ ಮಗನಿಗೆ.
ಹ್ಞೂ.
ಹಳ್ಳೀಲಿ ಆ ನ್ಯಾಚುರಾಲಿಟಿ ಇದೆ.
ಹೌದು ಗುರುಗಳೇ.
ಇವತ್ತು ಇದರೊಳಗೇನೋ ಒಂದಿದ್ದರೆ ಅದು ಹಳ್ಳಿಯ ಭಿಕ್ಷೆ ಅಂತ ನಾವು ಹೇಳಲಿಕ್ಕೆ ಏನು ಹಿಂಜರಿಯೋದಿಲ್ಲ. ಡೆಲ್ಲಿಯ ಭಿಕ್ಷೆ ಅಲ್ಲ, ಅದು ಹಳ್ಳಿಯ ಭಿಕ್ಷೆ.
ಇಲ್ಲ,
ಹಾಗಾಗಿ ಆ ಹಳ್ಳಿತನ ಹಾಳಾಗ್ದಾಗ ಇಟ್ಕೊಂಡಿದ್ದೀನಿ. ಹಳ್ಳಿತನ ಅಂದರೆ ರಿಯಾಲಿಟಿ ಅಷ್ಟೆ.
ರಿಯಾಲಿಟಿ. ಹೌದು ಗುರುಗಳೇ, ಹೌದು.
ಈ ದೊಡ್ಡಸ್ತಿಗೆ ಕೂಲಿಂಗ್ ಗ್ಲಾಸ್ ಕಾಣೋದು, ಕೂಲಾಗಿದ್ದವ್ರು ಕಂಡ್ರೆ ಕೂಲಿಂಗ್ ಗ್ಲಾಸು, ಅವರಿಲ್ಲ ಅಂದರೆ ಇವನ ಡ್ರೆಸ್ಸೇ ಬೇರೆ, ಇವನ ಆ್ಯಟಿಟ್ಯೂಡೇ ಬೇರೆ. ಯಾರ್ಯಾರು ಶ್ರೀಮಂತರು ಬಂದಾಗ ಇವನು ಎದ್ದು ನಿಂತ್ಕೊಳ್ಳೋದು, ಒಬ್ಬ ಬಡವ ಬಂದಾಗ ಇವನಿಗೆ ಆ ತಲೆ ಬಿಸಿಯೇ ಇರಲ್ಲ. ನಾನೇ ಆ ಪ್ರೋಗ್ರಾಮಿಗೆ ಹೋದ್ರೆ ಅಲ್ಲಿರೋ ಕಾನ್ಸ್ಟೇಬಲ್ನು ಮಾತಾಡಿಸ್ತೀನಿ, ಅಲ್ಲಿರೋ ವಿ ವಿ ಐ ಪಿನೂ ಮಾತಾಡಿಸ್ತೀನಿ.
ಹ್ಞೂ. ಹೌದು
ನಂಗಿಬ್ಬರು ಒಂದೇ ಅಂತ, ಇಬ್ಬರು ಸತ್ರು ಹೆಣನೇ,
ಹೌದು ಗುರುಗಳೇ, ಹೌದು.
ಇಬ್ಬರು ಸತ್ರು ಹೆಣನೇ. ಏನಿದೆ ಸಮಸ್ಯೆ? ಸುಮಾರು ಜನಕ್ಕೆ ಇರ್ಬೋದು, ಅಲ್ಲಿ ಹೋದಾಗೆಲ್ಲ ಕೆಳಗಡೆ ಕೆಲಸ ಮಾಡೋರಿಗೆ ಇವ್ರು ಸನ್ಮಾನ ಮಾಡಿ ಬರ್ತಾರಲ್ಲ, ಅವ್ರು ಇದ್ದಿದ್ದಕ್ಕೆ ನಾವು
ಹ್ಞೂ. ಸತ್ಯ, ಹೌದಲ್ವಾ?
ಇದನ್ನು ಹಾಗೆ ಬದುಕಿದ ನಿಮ್ಮ ಕಲಾವಿದ ರಂಗದಲ್ಲಿ ಡಾಕ್ಟರ್ ರಾಜ್ಕುಮಾರ್
ಹೌದು ಗುರುಗಳೇ.
ಡೈಲಾಗ್ ಮತ್ತು ಕಾಪಿರೈಟ್ ಆಯ್ತು, ಅದು ಬೇರೆ. ಅವ್ರು ಬದುಕಿದ್ರು ಅದೇ ಥರ
ಅದೇ ಥರ ಬದುಕಿದ್ರು. ಹೌದು,
ಅಲ್ವಾ? ಅದಕ್ಕೆ ದೇವತಾ ಮನುಷ್ಯ ಪಿಕ್ಚರು ತೆಗೆದ್ರು ಹಾಗೆ ಬದುಕಿದ್ರು.
ಹಾಗೆ ಬದುಕಿದ್ರು.
ನಾವಾಗಿದ್ದೀವ ಕೇಳ್ಕೊಳ್ಳುವ, ನಮ್ಮನ್ನು ಯಾಕೆ ನಮ್ಮನ್ನು ಯಾಕೆ ಯಾರು ಒಳಗಿಂದ ಪ್ರೀತಿಸಲ್ಲ? ಫಾಲ್ಟ್ ಅವ್ರದ್ದಲ್ಲ, ನಾವು ಯಾರನ್ನೂ ಒಳಗಿಂದ ಪ್ರೀತಿಸಿಲ್ಲ,
ಹೌದು
ನಾವು ಒಳಗಿಂದ ಯಾರನ್ನೂ ಮಾತಾಡಿಸ್ಲಿಲ್ಲ.
ಹೌದು.